ನಮಸ್ತೆ, ನಾನು ನಿಮ್ಮ ಸೌಮ್ಯ, ಬಸವ ಅಕ್ಯು ಅಕಾಡೆಮಿ ಹೀಲರ್. ನಾನು ಹೀಲರ್ ಆಗೋದಕ್ಕಿಂತ ಮುಂಚೆ ಸೌಮ್ಯ ಏನಾಗಿದ್ಲು ಅಂತ ನೀವೆಲ್ಲರಿಗೂ ಕ್ಯೂರಿಯಾಸಿಟಿ ಇರುತ್ತೆ. ಏನಂತಂದ್ರೆ, ನಾನು ಮುಂಚೆ ಯೋಗ ಟೀಚರ್ ಆಗಿ ವರ್ಕ್ ಮಾಡ್ತಿದ್ದೆ. ಸೊ ನನಗೆ ಹೀಗೆ ಒಂದಿನ ನೋಡ್ತಾ ನೋಡ್ತಾ ಬಸವರಾಜ್ ಸರ್ದು ಬಸವ ಅಕ್ಯು ಅಕಾಡೆಮಿದು ವಿಡಿಯೋಸ್ ನೋಡ್ತಾ ಇಂಟ್ರೆಸ್ಟ್ ಆಯಿತು. ಸೊ ನನಗೆ Colortherapy ತುಂಬ ಕ್ಯೂರಿಯಾಸಿಟಿ ಕಲಿಬೇಕು ಅಂತ ಆಯಿತು. ಸೊ Colortherapy ಜಾಯ್ನ್ ಆದೆ. Colortherapy ಆದಮೇಲೆ Acupuncture ಜಾಯ್ನ್ ಆದೆ. ಸೊ ಅದಾದಮೇಲೆ T E M ಕೋರ್ಸ್ನ ಜಾಯ್ನ್ ಆದೆ. ಇದೆಲ್ಲ ಜಾಯಿನ್ ಆಯ್ತಾ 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 ನಂಗೆ ತುಂಬ ಅದ್ರೊಳಗೇನೆ ಖುಷಿ ಕೊಡ್ತು. ಮತ್ತೆ ಒಬ್ಬೊಬ್ರು ಕೂಡ ಹೀಲ್ ಮಾಡ್ತಾ ಮಾಡ್ತಾ ಬೆಟರ್ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಜಾಯ್ನ್ ಆಗಿ ಟೂ ಅಂಡ್ ಹಾಫ್ ಇಯರ್ಸ್ ಆಯಿತು. ಬಟ್ ಇವತ್ತು ನನ್ನನ್ನು ಎಲ್ಲರೂ ಸೌಮ್ಯ ಮೇಡಮ್ ಅಂತ ಗುರ್ತಿಸ್ತಾರಲ್ಲ, ಅದನ್ನ ಕೇಳಕ್ ತುಂಬಾ ಖುಷಿ ಆಗುತ್ತೆ. ಗುರ್ತಿಸ್ತಾರೆ ಅನ್ನೋದಕ್ಕಿಂತ ಬೆಟರ್ ಆಗಿ ಏನ್ ಫೀಲ್ ಮಾಡ್ತಾರೆ ಅಂತಂದ್ರೆ, ಯಾರಾದ್ರೂ ಹೇಳ್ಬೇಕಾದ್ರೆ ಫಸ್ಟ್ ಡಾಕ್ಟರ್ ಅಂತ ಹೇಳ್ತಾರೆ. ಆ ವರ್ಡ್ ಕೇಳಕ್ಕೇನೆ ಖುಷಿ ಆಗತ್ತೆ. ಸೊ ಎಷ್ಟು ಅದನ್ನ ಹೇಳ್ಕೊಂಡ್ರು ತೀರ್ದು. ಸೊ ಬಸವ ಅಕ್ಯು ಅಕಾಡೆಮಿ ಅನ್ನೋದು ನನಗೆ ನೇಮ್ ಒಂದೇ ಅಲ್ಲ, ಒಳ್ಳೆ ಆರೋಗ್ಯನ ತಂದ್ಕೊಟ್ಟಿದೆ, ಒಳ್ಳೆ ಫ್ಯಾಮಿಲಿನ ತಂದ್ಕೊಟ್ಟಿದೆ. ಸೊ ಬಸವ ಅಕ್ಯು ಅಕಾಡೆಮಿ ಅಂತಂದ್ರೆ ಬರೇ ಬಸವರಾಜ್ ಸರ್ ಅಂತಲ್ಲ, ಇಡೀ ಆ ಏನ್ ಟೀಮ್ ಇದೆ, ಆ ಟೀಮ್ ಸಪೋರ್ಟ್ ನಾವೆಲ್ಲಾನು ಇವತ್ತು ಇಷ್ಟು ಮುಂದುವರಿಯಕ್ಕೆ ಸಪೋರ್ಟ್ ಮಾಡ್ತಾ ಇದೆ. ಸೊ ನಂಗೆ ಬಸವ ಅಕ್ಯು ಅಕಾಡೆಮಿಲಿ ನಾನು ಒಬ್ಳಿದೀನಿ ಅನ್ನೋಕ್ಕೆ ತುಂಬಾ ಖುಷಿ ಆಗುತ್ತೆ. ನಮಸ್ತೆ.